ಅಬ್ಬಾ, ಬನ್ನಿ ಬನ್ನಿ, ಏನ್ ಇನ್ನು ಸಂಕೋಚನ? ಬೇಗ ಬನ್ನಿ ಯಜಮಾನ್ರೆ, ಬನ್ನಿ. ಅದು ಈಗಲೇ ಲೇಟ್ ಆಗೋಗ್ಬಿಟ್ಟಿದೆ. ನೀವಿನ್ನೂ ಲೇಟ್ ಮಾಡ್ಬಿಟ್ರೆ ನಮ್ಮ ಯಜಮಾನ್ರೆ ನಾನೇನ್ ಬೈದ್ಬಿಡ್ತಾರೆ. ಬೇಗ ಪೂಜೆ ಮಾಡ್ಬಿಟ್ಟು ಎಲ್ಲರೂ ಊಟ ಕಾಯ್ತಾ ಇದಾರೆ. ಬನ್ನಿ ಬನ್ನಿ ಬನ್ನಿ. ಅಲ್ಲಿ ನೋಡಿ, ಇಲ್ಲೇ ಕೂತ್ಬಿಟ್ಟವ್ರೆ. ಯಜಮಾನ್ರೆ ಬಂದ್ಬಿಟ್ರು ಬಂದ್ಬಿಟ್ರು. ಅದಕ್ಕೆಲ್ಲ ಇವಾಗ ಟೈಮ್ ಇಲ್ಲ, ಬೇಗ ಕೂತ್ಕೊಳ್ಳಿ. ನಮಸ್ಕಾರ ಆಮೇಲೆ ಮಾಡಿದ್ರಾಯ್ತು.
ಏ, ನಾನ್ ನಿನ್ಗೇನೋ ಹೇಳಿದ್ದೆ,
ಅಲ್ಲ ಯಜಮಾನ್ರೆ, ಮೂರ್ ಜನನ ಕರ್ಕೊಂಬಂದಿದ್ರಲ್ಲ.
ಎಲ್ಲಿಂದ ಕರ್ಕೊಂಬ ಅಂತ ಹೇಳಿದ್ದೆ?
ಏ, ದೇವಸ್ಥಾನಕ್ಕೆ ಹೋಗಿ ಮೂರ್ ಜನನ ಕರ್ಕೊಂಬಂದ್ರೆ ಕರ್ಕೊಂಬಂದಿದ್ದೀನಿ.
ಇವ್ರೇನ್ ಪೂಜೆ ಮಾಡ್ತಾರ, ಮಂತ್ರ ಹೇಳ್ತಾರ?
ಹೇಳ್ತಾ ಇದ್ರಲ್ಲ, ದಾನಕ್ಕಿಂತ ದೊಡ್ಡದಿಲ್ಲ, ದಾನ ಮಾಡಿ ಕೆಟ್ಟವರಿಲ್ಲ, ಅಪ್ಪ ತಾಯಿ ತಂದೆ ಮುಕುಂದ ಗೋವಿಂದ ನಾರಾಯಣ.
ಏ, ನಾನ್ ನಿನಗೆ ಪುರೋಹಿತ್ರನ್ ಕರ್ಕೊಂಬ ಅಂತ ಹೇಳಿದ್ದೆ.
ಪುರೋಹಿತ್ರ
ಸಮಯ, ಇವ್ರಿಗೆ ನಾವು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಇದ್ರಾಗೆ ನಮ್ದೇನು ತಪ್ಪಿಲ್ಲ ಸಮಯ.
ಪರವಾಗಿಲ್ಲ ಪರವಾಗಿಲ್ಲ, ನೀವ್ ಅಲ್ಲಿರಿ, ಆಮೇಲೆ ಊಟ ಹಾಕ್ತಾರೆ, ಊಟ ಮಾಡ್ಕೊಂಡು ಹೋಗೋರಂತೆ.
ಆಯ್ತು ಸಮಯ.
ಹೋಗಿ ಹೋಗಿ. ನಿನ್ನ
ಏನ್ ನಿನ್ನ ನೀವ್ ಸರಿಯಾಗಿ ಹೇಳಿದ್ರೆ ಕೆಲ್ಸ ನಾವ್ ಸರಿಯಾಗಿ ಮಾಡ್ತೀವಪ್ಪ. ಅಷ್ಟಿಲ್ದ ಹೇಳ್ತಾರ ದೊರೆ ಹೆಂಗೋ ಪ್ರಜೆಗಳು ಹಂಗೆ ಅಂತ.
ಏನಂದೆ?
ಅಲ್ಲ, ನೀವ್ ಹೆಂಗೋ ನಾನ್ ಹಂಗೆ ಅಂತ.
ಏ, ಬಾಯಿ ಮುಚ್ಕೊಂಡು ಸುಮ್ನೆ ಕೆಲಸ ಮಾಡೋಗೋ.
ಏನ್ ಕೆಲ್ಸ ಮಾಡೋದು? ನಾವ್ ನಿಮ್ಮಿಂದ ಏನ್ ಬಯಸಿದ್ವಿ? ಕೆಲ್ಸ ಮಾಡ್ತಾ ಇಲ್ವಾ? ಹುಲ್ ತಿಂದು ಹಾಲ್ ಕೊಡೋ ಹೊಂದಿ ತರ
ಲೇ, ಹಂದಿ ಅಲ್ವೋ, ಹಸು ಕಣೋ.
ಕೋಣ ಅನ್ಕೊಳ್ಳಿ. ಈ ಮನೇಲಿ ಏನ್ ಮಾಡಿದ್ರು ತಪ್ಪಪ್ಪ. ಬನ್ರಿ ಹಂದಿ.
ಲೇ, ಅವ್ರನ್ನ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಏನ್ ಸ್ವಾಮಿ ಇಂಥ ಪೆದ್ದನ ಹತ್ರ ಹ್ಯಾಕ್ ಬಾಳ್ತಿರೋ?
ಹಾಗಲ್ಲ ಯಜಮಾನ್ರೆ, ನಾಯಿ ಹಸ್ತಿತ್ತು ರೊಟ್ಟಿನೂ ಹಳಸಿತ್ತು ಅಂತಲ್ಲ. ಹಾಗೆ ದಿನಕ್ ಒಂದು ಸಲ ನಾನು ಅವನ್ನ ಬೈದೆ ಹೋದ್ರೆ, ಅವನ್ ನನ್ ಕೈಲಿ ಬೈಸ್ಕೊಳ್ದೆ ಹೋದ್ರೆ ಇಬ್ರಿಗೂ ತಿಂದನ್ನ ಜೀರ್ಣವಾಗಲ್ಲ.
ನಿಂತ್ಕೊಳ್ಳ ನಿಂತ್ಕೊಳ್ಳ, ಎಲ್ಲೋದ್ರೂ ಬಿಡಲ್ಲ. ನಿಂತ್ಕೋ ನಿಂತ್ಕೋ ನಿಂತ್ಕೊಳ್ಳ, ಓಡ್ಬೇಡ ಓಡ್ಬೇಡ, ಸುತ್ತಬೇಡ, ನಿಂತ್ಕೋ ನಿಂತ್ಕೋ, ಮರ್ಯಾದೆಯಿಂದ ನಿಂತ್ಕೋ, ಇಲ್ಲ ಒದ್ಬಿಡ್ತೀನಿ. ನಿಂತ್ಕೋ ನಿಂತ್ಕೊಳ್ಳ ನಿಂತ್ಕೊಳ್ಳ.
ನೀವಿಬ್ರು ಏನ್ ತಿಳ್ಕೊಂಡ್ಬಿಟ್ಟಿದ್ರು? ಮಕ್ಕಳು ಐಸ್ ಪೈಸ್ ಆಡೋ ಆಳ್ಗಳು ಅಂತ ತಿಳ್ಕೊಂಡ್ಬಿಟ್ಟಿದ್ರ? ಏನ್ ರಾಜ, ಏನ್ ನಿನ್ ಸಮಾಚಾರ?
ಇವನ್ ನನ್ನ ಸ್ವೀಟ್ ಅಂಗಡಿಗೆ ಬಂದು 3 ಕೆಜಿ ಮೈಸೂರ್ ಪಾಕ್ ಹಾಕು, ನಮ್ ಭಾವನ್ಗೆ ಮೈಸೂರ್ ಪಾಕ್ ಅಂದ್ರೆ ತುಂಬಾ ಇಷ್ಟ ಅಂದಣ. ಮೈಸೂರ್ ಪಾಕ್ ತೂಕ ಆಗ್ತಾ ಇದ್ರೆ ಬೇಡ ಬೇಡ, ಮೈಸೂರ್ ಪಾಕ್ ಅಲ್ಲಿ ತುಂಬಾ ತುಪ್ಪ ಇದೆ, ನಮ್ ಭಾವನ್ಗೆ ಆಗಲ್ಲ ಅದು, ಲಾಡು ಹಾಕು ಅಂದಣ. ಸರಿ ಆಯ್ತು ಅಂತ ಲಾಡು ತೂಕ ಹಾಕ್ತಾ ಇದ್ರೆ ಲಾಡು ಬೇಡ ಮಿಕ್ಚರ್ ಹಾಕು ಅಂದಣ. ಮಿಕ್ಚರ್ ಕಟ್ಕೊಟ್ರೆ ಕಾಸೆ ಕೊಡ್ದಿರ ಓಡ್ ಬರ್ತಾವನೆ.
ಇವನ್ ಹೇಳ್ತಾರ ದಿಟ್ವೇನ್ಲ?
ಕರೆಕ್ಟಾಗಿ ಹೇಳವನೆ.
ಓಹೋ, ಇಷ್ಟ ದಿವ್ಸ ರಾತ್ರಿ ಹೊತ್ತು ಕಳ್ತನ ಮಾಡ್ತಿದ್ದೆ, ಈಗ ಹಗಲ್ ದರೋಡೆ ಶುರು ಮಾಡ್ಬಿಟ್ಟಿದ್ಯಾ? ಮರ್ವಾದಿಂದ ಕಾಸು ಕೊಡ್ಲಾ?
ಏ, ನಾನೇ ಕೊಡ್ಲಿ?
ಏಯ್, ಮತ್ತಿನ್ಯಾರು ಕೊಡ್ತಾರೆ?
ಬಾವಾ, ನಾನು ಅವನ ಅಂಗಡಿಗೆ ಹೋಗಿ ಮೈಸೂರು ಪಾಕ್ ಕೇಳ್ದ್ನ. ಮೈಸೂರು ಪಾಕಲ್ಲಿ ತುಪ್ಪ ಜಾಸ್ತಿ ಇರುತ್ತೆ, ತಿಂದ್ರೆ ನೀನ್ ನೆಗೆದು ಬಿದ್ದೋಗ್ತಿ ಅಂತ ಲಾಡು ಕೇಳ್ದ್ನ. ಲಾಡು ಯಾಕೋ ಬೇಜಾರಾಯ್ತು, ಅದಕ್ಕೆ ಮಿಕ್ಸರ್ ಕಟ್ಸ್ಕೊಂಡೆ ಬಂದೆ.
ಮಿಕ್ಸರ್ ಕಾಸು ಕೊಡ್ಲಾ?
ನೀನ್ ಒಳ್ಳೆ ಚಿಕ್ಕ ಮಕ್ಕಳ ತರ ಮಾತಾಡ್ತೀಯಲ್ಲ ಬಾಬಾ, ಬುದ್ಧಿ ಇಲ್ದರೋ ಒಂಥರ.
ನೋಡಿ ಅಣ್ಣ, ಹಿಂಗೆ ಉಲ್ಟಾ ಮಾತಾಡಿ ಅಮರ್ಸ್ತಾವನೆ.
ರಾಜಣ್ಣ, ಈ ನನ್ ಮಗನ ಹೆಂಗ್ ಲಾಕ್ ಮಾಡ್ಕೊಂಡು ದುಡ್ಡು ಸುಲಿ ಮಾಡಿ ನೀನ್ ಕೊಡ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತದೆ. ಸುಮ್ಕಿರು, ನಾನೇನ್ ದಡ್ಡ? ಇದೇನ್ಲ ಇದು?
ಮಿಕ್ಸರು.
ಮಿಕ್ಸರ್ ಕಾಸು ಕೊಡು.
ಇದು ಲಾಡು ಬದ್ಲಾಗಲ್ವಾ ತಗೊಂಡಿದ್ದು?
ಲಾಡು ಕಾಸು ಕೊಡು.
ಅದು ಮೈಸೂರು ಪಾಕ್ ಬದ್ಲಾಗಲ್ವಾ ತಗೊಂಡಿದ್ದು?
ಮೈಸೂರ್ ಪಾಕ್ ಕಾಸು ಕೊಡು.
ಏ, ಮೈಸೂರು ಪಾಕ್ ನನ್ನ ಹತ್ರ ಇಲ್ಲ, ಅದೇ ಅವನ ಅಂಗಡಿಲ ಇಲ್ವಾ? ಜೇನಿನ ಹೊಳ್ಳೆಯೋ ಹಾಲಿನ ಮಳ್ಳೆಯೋ ಸುದಯೋ.
ಕನ್ನಡ
ಒಳ್ಳೆ ಕಾಡ್ ಕಪಿ ನುಗ್ದಂಗ್ ನುಗ್ತಾ ಅವನೆ. ಏನದು
ಜೇನ್ತುಪ್ಪ.
ಜೇನ್ತುಪ್ಪ ಅಂತ ಕಾಣ್ತಾ ಇದೆ? ಪ್ಯೂರ್ ರೋಯಿಲ್ ಡೂಪ್ಲಿಕೇಟ್ ಅಂತ ಪರೀಕ್ಷೆ ಮಾಡ್ತಂದಿದ್ಯಾ?
ಜೇನ್ತುಪ್ಪ ಪ್ಯೂರು ಡೂಪ್ಲಿಕೇಟ್ ಅಂತ ಹೆಂಗ್ ಕಂಡು ಹಿಡಿಯೋದು?
ಅಯ್ಯೋ ಕಮಂಗಿ ನನ್ ಮಗನೇ, ನಿನ್ ಏನ್ ಹೇಳೋದು? ತತ್ತ ಇಲ್ಲಿ ಜೇನ್ತುಪ್ಪ ತಗೊಂಡು ಸೆಲ್ಟಿನ ಮೇಲೆ ಹಿಂಗ್ ಸುರಿಬೇಕು.
ತಗೋ.
ಆ ಏ ಪ್ಯೂರ್ ಜೇನ್ತುಪ್ಪ ಕಡ್ಲ.
ಹೆಂಗೆ
ಹೆಂಗೆ ಅಂದ್ರೆ ಹಾಕಿದ ತಕ್ಷಣನೇ ಸೆಲ್ಟಿನ ಮೇಲೆ ಲಪ್ ಅಂತ ಕಚ್ಕೊಂಡ್ಬಿಟ್ರೆ ಅದ್ ಬೆಲ್ಲದ ಪಾಕ. ಹಾಕಿದ ತಕ್ಷಣನೇ ಒಳ್ಳೆ ಜೋಗು ಜಲಪಾತ ತರ ಇಳಿದ್ಬಿಟ್ರೆ ಅದು ಪ್ಯೂರ್ ಜೇನ್ತುಪ್ಪ ಅಂತ. ಏ ಇದ್ಯಾವಲ್ಲ ವಾಚು ಕದ್ದಿದ್ದ?
ಕಿಂಡಲ್.
ಯಾಕೆ?
ಹಲೋ, ಸಂತಲ್ಲಿ ತಗೊಂಡಿದ್ದು 350 ರೂಪಾಯಿ.
350 ರೂಪಾಯಿ ಅಂದ್ರೆ ನೀರುಳಿಕ್ ಹಾಕಿದ್ರು ಏನು ಆಗಕ್ಕಿಲ್ಲ.
ವಾಟರ್ ಪ್ರೂಫ್. ಏನು ಆಗಕ್ಕಿಲ್ಲ.
ತತ್ತಾರ್ಲ ಇಲ್ಲಿ ನೋಡವ.
ಯಾಕೆ?
ಯಾಕೆ ಅಂದ್ರೆ ಪರೀಕ್ಷೆ ಮಾಡ ಹಾಕಬೇಕು ಕಣ್ಣ, ಹಂಗೆ ಹಾಕೊಂಬಿಟ್ರೆ ನಿನ್ ಆರೋಗ್ಯ ಹಾಳಾಗಕ್ಕಿಲ್ವಾ?
ಅಯ್ಯೋ
ಹಿಂಗ್ ಹಾಕ್ಬೇಕು.
ಅಯ್ಯೋ, ನಾನು ವಾಚ್ ನೀರಲ್ಲಿ ಹಾಕ್ಬಿಟ್ನಲ್ಲಪ್ಪ. ಅಯ್ಯೋ, ನಡೀತಾ ಇಲ್ಲ.
ಆ ಡೂಪ್ಲಿಕೇಟು ಕಾಮಂಗಿ ನನ್ ಮಗನೇ 350 ರೂಪಾಯಿ ದಂಡ ಮಾಡ್ಬಿಟ್ಟ. ಏಯ್ ಹೋಯ್ತಲ್ಲ ನನ್ ಬಾಳೆ ಗಿಡ.
ಅಯ್ಯಯ್ಯೋ,
ಆ ಬಾರ್ಕೋಲ್ ತಗೊಂಡು ಹಸಿಗೆ ಬಾಸುಳ್ಳಿ ಬರಂಗ್ ನಾಲ್ಕು ಬಾರ್ಸು, ಇನ್ಯಾವತ್ತು ಬಾಳೆ ಗಿಡ ಜ್ಞಾಪಿಸ್ಕೋಬಾರ್ದು. ಹೋಗು. ಏಯ್ ಏನ ನೋಡ್ತಾ ನಿಂತಿದ್ಯಾ? ಹೋಗ್ ನಾಲ್ಕು ಕಿಕ್ಕು.
ಈಗ
ಏಯ್ ಬಾ, ಹೊಡಿಬೇಡ ಕಣ್ಣ. ಏಯ್ ನನ್ಗೆ ಯಾಕೆ ಹೊಡಿತಾ ಇದ್ಯಾ?
ನೀನ್ ಹೇಳ್ದಲ್ಲ ಬಾಬಾ, ಯಾವುದೇ ತಗೊಂಡ್ರು ಪರೀಕ್ಷೆ ಮಾಡ್ಬೇಕು ಅಂತ. ಈಗ ನಿನಗೆ ಹೊಡೆದು ಬಾಸುಂಡೆ ಬಂದ್ರೆ ಆಮೇಲೆ ಹಸು ಹೊಡಿತೀನಿ. ತಗೋ ನನ್ ಮಗಂದು ಜೇನುತುಪ್ಪ ಚೆಲ್ತೀಯ ತಗೋ, ವಾಚಾಳ್ಬಾರ್ದಲ್ವಾ?
ಅಯ್ಯಯ್ಯೋ ಅಬ್ಬಬ್ಬಾ! ಏಯ್ ಲಕ್ಷ್ಮಿ ಎಲ್ಲಿದ್ಯೆ?
ತಗೋ.
ಬಾಳೆ ಬಿಡ್ಸು.